ಅಲೇಲೇಲೇಲೇಲೇಲೇ, ಆಧ್ಯಾತ್ಮದ ಮುಖವಾಡ. ಬೆಳಂಬೆಳಗ್ಗೆ ಪ್ರತಿದಿನ ಭವಿಷ್ಯ ಹೇಳುತ್ತಾ ಫೇಮಸ್ ಆಗಿದ್ದ ಜ್ಯೋತಿಷ್ಯ ಅಸಲಿ ಮುಖ ಬಯಲಾಗಿದೆ. ಪರಸ್ತ್ರೀ ಜೊತೆಗಿನ ಅಕ್ರಮ ಸಂಬಂಧದ ಅಮಲು ಒಬ್ಬ ಅಮಾಯಕನ ಪ್ರಾಣವನ್ನೇ ಬಲಿ ಪಡೆದಿದೆ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಅವರಗುಪ್ಪ ಗ್ರಾಮದಲ್ಲಿ ಈ ಘೋರ ದುರಂತ ನಡೆದಿದೆ. ಈ ಕೊಲೆಯ ಸತ್ಯ ಕೇಳಿದರೆ ನೀವು ದಂಗಾಗ್ತೀರಾ. ಖ್ಯಾತ ಜ್ಯೋತಿಷಿ Kamalakar Bhat ಮತ್ತು ಸುಚಿತ್ರಾ ಎಂಬ ಮಹಿಳೆಯ ಅಕ್ರಮ ಸಂಬಂಧ ಈಗ ಕೊಲೆಯಲ್ಲಿ ಅಂತ್ಯವಾಗಿದೆ ಎನ್ನಲಾಗಿದೆ. ಸಿದ್ದಾಪುರದ ಮಹೇಶ್ ನಾಯಕ್ ಅವರ ಪತ್ನಿ ಸುಚಿತ್ರಾ ಶಿವಮೊಗ್ಗದ ಜ್ಯೋತಿಷಿ Kamalakar Bhat ಜೊತೆ ಅಕ್ರಮ ಸಂಬಂಧ ಹೊಂದಿದ್ದಳು ಎನ್ನಲಾಗಿದೆ. ಅಚ್ಚರಿಯ ವಿಷಯ ಅಂದ್ರೆ, ತಾಯಿಯ ಈ ಕರಾಳ ರಹಸ್ಯವನ್ನ ಮಗಳೇ ಪತ್ತೆ ಹಚ್ಚಿ ತಂದೆ ಮಹೇಶ್ಗೆ ತಿಳಿಸಿದ್ದಳಂತೆ. ಈ ವಿಚಾರವಾಗಿ ಮಹೇಶ್ ಪೊಲೀಸ್ ಠಾಣೆಗೆ ದೂರು ನೀಡಿದ್ದೇ ಈ ದೊಡ್ಡ ದುರಂತಕ್ಕೆ ಕಾರಣವಾಯಿತು. ದೂರು ನೀಡಿದ ಗಂಡನನ್ನೇ ಮುಗಿಸಲು ಪತ್ನಿ ಸುಚಿತ್ರಾ ಮತ್ತು ಜ್ಯೋತಿಷಿ Kamalakar Bhat ಸ್ಕೆಚ್ ಹಾಕಿದ್ರು ಎನ್ನಲಾಗಿದೆ. ಈ ಅಕ್ರಮ ಸಂಬಂಧದ ಸ್ಟೋರಿಯಲ್ಲೊಂದು ಟ್ವಿಸ್ಟ್ ಇದೆ. ತಮ್ಮನನ್ನ ಉಳಿಸಲು ಹೋಗಿ ಅಣ್ಣನ ಸಾವು. ಹೌದು, ಸುಚಿತ್ರಾ ಮತ್ತು ಜ್ಯೋತಿಷಿ ಕಳಿಸಿದ್ದ ಗ್ಯಾಂಗ್ ಏಕಾಏಕಿ ಮಹೇಶ್ ನಾಯಕ್ ಮೇಲೆ ಮಾರಕಾಸ್ತ್ರಗಳಿಂದ ದಾಳಿ ಮಾಡಿತ್ತು. ಈ ವೇಳೆ ತಮ್ಮನ ಮೇಲೆ ಹಲ್ಲೆ ನಡೆಯುತ್ತಿರುವುದನ್ನು ಕಂಡ ಅಣ್ಣ ವಸಂತ್ ನಾಯಕ್ ಪ್ರಾಣದ ಹಂಗು ತೊರೆದು ಕಾಪಾಡಲು ಓಡಿ ಬಂದಿದ್ರು. ಹಂತಕರ ಗುರಿ ಮಹೇಶ್ ಆಗಿದ್ದರೂ ಅಡ್ಡ ಬಂದ ಅಣ್ಣ ವಸಂತ್ ನಾಯಕ್ಗೆ ಬರ್ಬರವಾಗಿ ಹೊಡೆದಿದ್ದಾರೆ. ತೀವ್ರವಾಗಿ ಗಾಯಗೊಂಡಿದ್ದ ವಸಂತ್ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆ ಕೊನೆ ಉಸಿರೆಳೆದಿದ್ದಾರೆ. ತಮ್ಮ ಬದುಕಿದ್ರೂ ಆತನನ್ನ ಉಳಿಸಲು ಬಂದ ಅಣ್ಣ ಮಾತ್ರ ಹೆಣವಾಗಿದ್ದ. ಕೃತ್ಯ ಎಸಗಿದ ಬಳಿಕ ಜ್ಯೋತಿಷಿ Kamalakar Bhat ಮತ್ತು ಸುಚಿತ್ರಾ ಗ್ಯಾಂಗ್ ತಲೆಮರೆಸಿಕೊಳ್ಳಲು ಯತ್ನಿಸಿತ್ತು. ಆದರೆ ಸಿದ್ದಾಪುರ ಪೊಲೀಸರು ಸಿನಿಮೀಯ ಶೈಲಿಯಲ್ಲಿ ಕಾರ್ಯಾಚರಣೆ ನಡೆಸಿ ಶಿವಮೊಗ್ಗದಲ್ಲಿ ಮೂವರು ಹಾಗೂ ಸಿದ್ದಾಪುರದಲ್ಲಿ ನಾಲ್ವರು ಸೇರಿದಂತೆ ಒಟ್ಟು 7 ಜನ ಆರೋಪಿಗಳನ್ನು ಹೆಡೆಮುರಿ ಕಟ್ಟಿದ್ದಾರೆ. ಪತ್ನಿ ಸುಚಿತ್ರಾ A1 ಆರೋಪಿಯಾದರೆ ಜ್ಯೋತಿಷಿ Kamalakar Bhat A4 ಆರೋಪಿಯಾಗಿ ಜೈಲು ಸೇರಿದ್ದಾರೆ. ಈ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.